ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. ಅಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇವತ್ತು ನಾನು, ನಮ್ಮ ಅಣ್ಣ, ನಮ್ಮ ಅಣ್ಣನ ಹುಡುಗಿ ಎಲ್ಲರೂ ಕೂಡ ಲೈಟಿಂಗ್ಸ್ ನೋಡೋಕ್ಕೆ, ಹಾಗೆ ಆಹಾರ ಮೇಳ, ಫ್ಲವರ್ ಶೋ ಎಲ್ಲನೂ ಕೂಡ ನೋಡೋಕ್ಕೆ ಅಂತ ಬಂದಿದ್ದೀವಿ. ಇವಾಗ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ರೀತಿಯಾಗಿ ಎಲ್ಲ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಇವಾಗಷ್ಟೇ ಹೊರಟ್ವಿ. ನಾವು ಮನೆ ಬಿಟ್ಟಿದ್ದು ಹನ್ನೆರಡು ಗಂಟೆ ಕರೆಕ್ಟಾಗಿ. ಹಾಗೆ ವಾಪಸ್ ಬಂದಿದ್ದು ಎಷ್ಟು ಗಂಟೆ ಅಂತ ವೆಯ್ಟ್ ಮಾಡ್ತಾಯಿರಿ, ಅಲ್ಲಿ ಹೇಳ್ತೀನಿ ಎಷ್ಟು ಗಂಟೆಗೆ ಬಂದ್ವಿ ಅಂತ. ಹೋಗಿದ ತಕ್ಷಣ ಫಸ್ಟು ಪ್ಯಾಲೇಸ್ಗೆ ಹೋದ್ವಿ, ಮೈಸೂರು ಅರಮನೆ ನೋಡೋಕ್ಕೆ. ತುಂಬಾ ವರ್ಷಗಳಾಗಿತ್ತು, ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ನೋಡಿದ್ದೆ. ಸೊ ಇವಾಗ ನೋಡೋಣ ಅಂತ ಹೋದ್ವಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ವಲ್ಪ ಸ್ವಲ್ಪ ಎಲ್ಲ ಹಾಗೆ ಯೋಚನೆ ಇತ್ತು, ಇನ್ನೆಲ್ಲ ಮರ್ತೋಗ್ಬಿಟ್ಟಿತ್ತು. ಎಲ್ಲನೂ ಕೂಡ ನೋಡಿಕೊಂಡು ನಾನು ವೀಡಿಯೋಸ್ ಮಾಡಲಿಲ್ಲ ಅರಮನೆ ಒಳಗೆಲ್ಲ. ನಾನೇ ಫಸ್ಟ್ ಚೆನ್ನಾಗಿ ನೋಡಬೇಕು, ವೀಡಿಯೋಸ್ ಮಾಡ್ಕೊಂಡಿದ್ರೆ ವೀಡಿಯೋಸೇ ಮಾಡಿಬಿಡ್ತೀನಿ ಅಂತ ಅಷ್ಟು ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ ಒಳಗೆಲ್ಲ. ಜಸ್ಟ್ ನಾನೇ ನೋಡಿಕೊಂಡು ಬರೀ ಫೋಟೋಸ್ ತಗೊಂಡೆ ಅಷ್ಟೇ. ಇನ್ನು ನೆಕ್ಸ್ಟು ಹಾಗೆ ಕೇಕ್ ಶೋ, ಆಹಾರ ಮೇಳ ಅಂತ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ನೋಡೋಕ್ಕೆ ಅಂತ ಹೊರಟ್ವಿ. ಇಲ್ಲಿ ಕೇಕ್ ಶೋ ಹಿಂದೆ ಈ ರೀತಿಯಾಗಿ ಎಲ್ಲ ಇಟ್ಟಿದ್ದರು. ಸೊ ಅಲ್ಲಿಗೆ ಹೋದ್ವಿ. ಕೇಕ್ ಶೋ ನೋಡೋಕ್ಕೆ ಹೋಗಲಿಲ್ಲ, ಅದ್ರ ಹಿಂದೆ ಈ ರೀತಿಯೆಲ್ಲ ಸಿಂಪಲಾಗಿ ಏನೆಲ್ಲ ಬೇಕೋ ಆ ರೀತಿಯಾಗಿ ಡೆಕೋರೇಟ್ ಐಟಮ್ಸ್ ಆಗಿರ್ಬೋದು, ಮನೆಗೆ ಪಾತ್ರೆ ಆ ಥರ ಎಲ್ಲ ಇಟ್ಟಿದ್ರು. ಅದನ್ನೆಲ್ಲ ನೋಡಿಕೊಂಡು ವಾಪಸ್ ನಾವು ನೆಕ್ಸ್ಟು ಆಹಾರ ಮೇಳಕ್ಕೆ ಹೊರಟ್ವಿ. ಅಲ್ಲಂತೂ ಎಷ್ಟು ತಿಂದಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಅಷ್ಟೆಲ್ಲ ತಿಂದಿದ್ದೀವಿ. ಏನೆಲ್ಲ ತಿಂದಿದ್ದೀವಿ ಅಂತ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ.
ತಗೋಬಿ.
ಇವಾಗ ಆಹಾರ ಮೇಳಕ್ಕೆ ಹೋಗ್ತಾ ಇದ್ವಿ. ಬನ್ನಿ, ಏನೆಲ್ಲ ಇದೆ ಅಂತ ನಾನು ತೋರಿಸ್ತೀನಿ.
ಇವಾಗಷ್ಟೇ ಆಹಾರ ಮೇಳಕ್ಕೆ ಎಂಟ್ರಿ ಕೊಟ್ವಿ. ಏನೆಲ್ಲ ನಾವು ಆಹಾರಗಳನ್ನು ತಿಂದ್ವಿ ಅಂತ ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನೋಡಿ.
ನಾ ಏನು ಬಿಡಲ್ಲ, ನಾನು ಎಷ್ಟು ತಿಂತೀರ ನಂಗೆ ಗೊತ್ತಿಲ್ಲ ಇವತ್ತು. ಇಲ್ಲೇ ಮನೆ ಕಬಿಡ್ದಾಗ ವೆಜ್ಗಾರ ಕರಲೆ ನೋಡಿ, ಬೆಣ್ಣೆ ದೋಸೆ ನೋಡೋದು ಎಷ್ಟು ಬಿರಿಯಾನಿ ತಿಂದ್ಬಿಡ್ದ. ಮಳೆ ಬರೋದು, ಮಳೆ ಬರ್ಲಿ, ಜಾಗನೇ ಇಲ್ವಲ್ಲ ಇಲ್ಲಿ.
ನನಗಂತೂ ಯಾವ್ದು ತಿಂದು ಯಾವ್ದು ಬಿಡೋದು ಅಂತಲೇ ಫುಲ್ ಕನ್ಫ್ಯೂಸು. ಆ ಅಂಗಡಿಗೆ ಹೋಗೋದಾ, ಈ ಅಂಗಡಿಗೆ ಹೋಗೋದಾ, ಫುಲ್ಲು ಕನ್ಫ್ಯೂಸ್ ಆಗ್ತಿತ್ತು. ಕೊನೆಗೂ ಒಂದು ಅಂಗಡಿಗೆ ಹೋಗಿ ತಿಂದ್ವಿ ಕೂಡ.
ಪುಳಿಯೋಗರೆ mix combo.
ಅಲ್ಲಿ ನಡೀರಿ, ಆ ಕಡೆ ಚೆನ್ನಾಗಿರ್ಬೋದು ಅನ್ಸುತ್ತೆ.
ನಂಗೆ ಗೊತ್ತು ನೀವೇನು ತಿನ್ಸಲ್ಲ ಅಂತ ನಂಗೆ ಗೊತ್ತಾಗ್ಬಿಡ್ತು ಇವಾಗ ಒಳಗೆ ಬಂದ್ಮೇಲೆ.
ಏ ತಿನ್ಲೇಬೇಕು.
ಕಿಶನ್ ಏನಂತೆ?
ಪ್ಯಾಂಟ್ ಚೆನ್ನಾದ ಕಣ ಅಂತ ಟೇಬಲ್ ಹಾಕೋರೆ ಅಣ್ಣ. ಅಲ್ಲಿ ಹೋಗ್ಬೋದಾ? ಟೇಬಲ್ ಅಲ್ಲಿ ಹೋಗ್ಬೋದು, ತಗೊಂಡು ಅಲ್ಲಿ ಹೋಗ್ಬೋದಾ? ಪ್ಲೇಟು.
ಇಲ್ಲಿ ಎಲ್ಲ ಕಡೆ ಅವರೇ ಬೆಳ್ಳೆ ದೋಸೆ ಅದಿಲ್ವಾ?
ನಾವು ಫಸ್ಟು ಟ್ರೈ ಮಾಡಿದ್ದು ದಾವಣಗೆರೆ ಬೆಣ್ಣೆ ದೋಸೆನೇ. ಚೆನ್ನಾಗಿತ್ತು, ಏನಿಲ್ಲ. ಫಿಫ್ಟಿ ರುಪೀಸ್ಗೆ ಒಂದೊಂದು ಕೊಡ್ತಾರೆ. ಅವ್ರನ್ನೆಲ್ಲ ಫುಲ್ಲು ಮಾತಾಡಿಸ್ಕೊಂಡು ಫುಲ್ ರೇಗಿಸ್ತಾ ಇದ್ವಿ. ಅಲ್ಲಿ ಕೂತಿರೋರೆಲ್ಲ ಫುಲ್ಲು ವೀಡಿಯೋ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ವೀಡಿಯೋಸ್ ಎಲ್ಲ ಅಲ್ಲೇ ಮಾಡಿಕೊಂಡು ಚೆನ್ನಾಗಿತ್ತು. ಒಂದೊಂದು ಕೊಡ್ತಾರೆ. ನಾಲ್ಕು ಜನ ಹೋಗಿದ್ವಿ, ಎಲ್ಲ ಒಂದೊಂದು ತಿನ್ಕೊಂಡು ನೆಕ್ಸ್ಟು ಬೇರೆ ಕಡೆ ತಿನ್ನೋಕ್ಕೆ ಅಂತ ಹೋದ್ವಿ. ನೋಡಿ ಯಾವ ರೀತಿಯಾಗಿತ್ತು, ಏನೆಲ್ಲ ತಿಂದ್ವಿ ಅಂತ ಗೊತ್ತಾಗುತ್ತೆ. ಇನ್ನು ಯಾರೆಲ್ಲ ಬಂದು ನೋಡಿಲ್ಲ ಆಹಾರ ಮೇಳನ, ಬೇಗ ಬೇಗ ಹೋಗಿ ನೋಡಿ. ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಹೋಗಿ ಎಲ್ಲರೂ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ಗೊತ್ತಿಲ್ಲ, ಎಮ್ಮೆ ನಮ್ಮ ಕಡೆ ಇಲ್ವಲ್ಲ, ನಿಮ್ಮ ಕಡೆ ಎಮ್ಮೆ
ಪ್ಯೂರಾ ಬೆಣ್ಣೆ?
ಇಲ್ಲ,
ದಾವಣಗೆರೆಯಿಂದ.
ಇನ್ನು ನಂಬೇಕಾ ನಾವು?
ಒಳಗ್ ಮಾಡಿ ಬಿ ಹಿಂದೆ ಹಿಡ್ಕೊ, ಕಾಣುತ್ತೆ.
ಯಾರೋ ಫೋನ್ ಮಾಡ್ತವ್ರೆ
ಮಾತಾಡು, ಯಾವ್ದು ಹೊಳಿಕೆ ಇಡ್ತದೆ.
ಬಿಡಿ.
ಅಂಗಡಿನ ಹಿಡಿದ್ಬಿಡೋದು ಏನೇನು
ಸಾಕೋಣ.
ಸಾಗಿ ಏನಿಲ್ವಾ?
ಹಾಯ್ ಮಾಡಿ.
ವೆರೈಟಿ
ಈಗ ದೋಸೆ ಎಲ್ಲ ತಿನ್ಕೊಂಡು ನೆಕ್ಸ್ಟು ನಾವು ಬಿರಿಯಾನಿ ತಿನ್ನೋಕ್ಕೆ ಅಂತ ಹೋದ್ವಿ. ಇದು ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫುಲ್ ಖಾಲಿ ಮಾಡಿದ್ವಿ.
ಏನ್ ಮೆಣಸಿನ್ಕಾಯಿ ಹಿಂಗೆ ತಾಕ್ಬಿಟ್ಟ ಮೆಣಸಿನ್ಕಾಯಿ. ಹತ್ರಕ್ಕೆ ಹೋಗು ಒಂದ್ ಸ್ವಲ್ಪ.
ಫುಲ್ ಅವಳೆ ಕಾಣಿಸ್ತದ.
ಅವಳೆಲ್ಲ ಹೋಗ್ಬಿಟ್ಟಿದ್ಯಾ ನೀನು? ಏ ಸೈಡ್ಗೆ ಬಾ,
ಗಾಡಿ ಗಾಡಿ ಕೂದ್ಬಿಡು.
ಸಾಕು ಮೆಣಸು, ಈಗೇನ್ ಬರಲ್ಲ ಆಚೆಗೆ.
ಲಿಪ್ಸ್ಟಿಕ್ ಎಲ್ಲ ಹೋಗುತ್ತೆ ಬೇಡ, ಲಿಪ್ಸ್ಟಿಕ್ ಎಲ್ಲ ಹೋಗುತ್ತೆ ಬೇಡ.
ಅವಳೆ ಕಣೋ.
ಫಸ್ಟ್ ಚೆನ್ನಾಗಿದೆ ನೋಡಮ್ಮ. ಮೀಸೆ ಎಲ್ಲ ಬಂದ್ಬಿಡ್ತು.
ಏ ಚೆನ್ನಾಗೈತೆ, ಸೇಮ್ ಪೇಡ.
ಚೆನ್ನಾಗೈತೆ, ಏನಿಲ್ಲ.
ಹಾಲು ಹೊಡ್ಕೊಂಡಿರ್ತದಲ್ಲ.
ಆಯ್ತು, ಗಾಡಿ ಎಲ್ಲ
ಚೆನ್ನಾಯ್ತಾ?
ಹ್ಮ್
ಯಾವ ಥರ ಇದ್ರೆ ತುಂಬಾ ವೆರೈಟಿ ವೆರೈಟಿ ಆಗಿ ಸೂಪರ್ ಆಗಿ ಎಮ್ಮಿ ಎಮ್ಮಿ ಆಗಿ ಸಖತ್ತಾಗಿದೆ.
<laughs>
ತಿನ್ನಕೋತಾ ಹಂಗೆ ತಿನ್ನೋ ಡೈರೆಕ್ಟು.
ಗೋಡಂಬಿ ಇದೆ, ವೆರೈಟಿ ಇದೆ, ತುಪ್ಪ ಇದೆ, ಹಾಲು ಇದೇನು ಕಷಾಯ ಇದ್ದಂಗಿದೆ. ಕಷಾಯನಾ? ಏನ್ ಬಬ್ಲು ಟೇಸ್ಟ್ ನೋಡು ಒಂದ. ಫೋಟೋ ವಿಡಿಯೋಗಳಲ್ಲಿ ಮಾತ್ರ ಚೆನ್ನಾಗಿ ಕಾಣ.
ಹಾಯ್ ಮಾಡು.
ಆಹಾರ ಎಲ್ಲ ಚೆನ್ನಾಗಿ ತಿನ್ಕೊಂಡು ನೆಕ್ಸ್ಟು ಆನೆ ವಾಕಿಂಗ್ ಬರುತ್ತೆ ಅಂತ ಹೇಳಿದರು. ಸೊ ಆನೆ ನೋಡೋಕ್ಕೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ವಿ. ಹಾಗೆ ಇಲ್ಲಿಂದೆ ಪ್ರೋಗ್ರಾಮ್ ಕೂಡ ಆಗ್ತಾಯಿತ್ತು, ಅದನ್ನು ಕೂಡ ನೋಡಿ ಆನೆ ಬರೋದನ್ನ ವೆಯ್ಟ್ ಮಾಡ್ತಾಯಿದ್ವಿ. ಇದಿಷ್ಟು ನನ್ನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಆನೆ ಬಂದಿರೋದು ಹಾಗೆ ಲೈಟಿಂಗ್ಸ್ ಎಲ್ಲ ತೋರಿಸ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Okay, thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.